ಪುನರ್ಜನ್ಮ ಗುರೂಜಿ ಜೊತೆ ಮಾತನಾಡಿದ puneeth rajkumar ಆತ್ಮ. ವೀಕ್ಷಕರೇ, ಇದೀಗ ದಿವಂಗತ ನಟ puneeth rajkumar ಅಗಲಿದ್ದರೂ ಸಹ ಅನೇಕರಿಗೆ ಅವರ ಅನುಪಸ್ಥಿತಿಯನ್ನು ಅರಗಿಸಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ಸಾಮಾಜಿಕ ಕೆಲಸಗಳು, ಉತ್ತಮ ನಡತೆಯಿಂದಲೇ ಜನಮನ ಗೆದ್ದಿದ್ದ ಅಪ್ಪು. ಅಂದಹಾಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿರುವ ಪುನರ್ಜನ್ಮ ತಜ್ಞ ramachandra guruji ಅವರು puneeth rajkumar ಆತ್ಮದ ಜೊತೆ ಮಾತನಾಡಿದ್ದು, ಆತ್ಮ ಸಂಭಾಷಣೆ ಮಾಡಲು ಸಾಧ್ಯವಿದೆ. ಅದೊಂದು ರೀತಿಯ ಟೆಕ್ನಾಲಜಿ. ಆಧ್ಯಾತ್ಮದಲ್ಲಿ ಹಿಂದಿನ ಜನ್ಮದ ಬಗ್ಗೆ ತಿಳಿದುಕೊಳ್ಳಲು ಟೆಕ್ನಾಲಜಿ ಹೇಗೆ ಇದೆಯೋ ಅದೇ ರೀತಿ ಇದು ಕೂಡ. ಅಪ್ಪು ಸಾವನ್ನಪ್ಪಿದ ಕೆಲವೇ ದಿನಗಳಲ್ಲಿ ಅವರ ಆತ್ಮದ ಜೊತೆ ನಾನು ಮಾತನಾಡಿದ್ದೆ. ಆದರೆ ನಾನು ಇದನ್ನು ಪಬ್ಲಿಕ್ ಪ್ಲಾಟ್ಫಾರ್ಮ್ನಲ್ಲಿ ಮಾಡಿಲ್ಲ. ಏಕೆಂದರೆ ಹಾಗೆ ಮಾಡಿದರೆ ಆ ಒಂದು ಒತ್ತಡವನ್ನು ತಡೆದುಕೊಳ್ಳುವಷ್ಟು ಶಕ್ತಿ ನಮ್ಮಲ್ಲಿರಲಿಲ್ಲ. ಯಾಕಂದ್ರೆ ಅಷ್ಟೊಂದು ಪ್ರಶ್ನೆಗಳಿದ್ದವು. ನಾನು ಒಬ್ಬನೇ ಮಾತನಾಡಲ್ಲ, ಹೀಗಾಗಿ ನಾನು ಮೀಡಿಯಾ ಸಹಾಯ ಪಡೆದಿದ್ದೆ. ಆ ಸಂದರ್ಭದಲ್ಲಿ ನಾನು ಕೇವಲ ಮೂರು ಪ್ರಶ್ನೆಗಳನ್ನು ಕೇಳಿದ್ದೆ. ಅದರಲ್ಲಿ ಒಂದನೇ ಪ್ರಶ್ನೆ, ಅಪ್ಪು ಅವರೇ, ನಿಮ್ಮ ಸಾವಿನ ಬಗ್ಗೆ ಹಲವಾರು ಊಹಾಪೋಹಗಳಿವೆ, ಅದರ ಬಗ್ಗೆ ಏನು ಹೇಳುತ್ತೀರಿ ಎಂದಾಗ ಹೃದಯ ಸಮಸ್ಯೆಯಿಂದಲೇ ನಿಧನರಾಗಿರುವುದಾಗಿ ಸ್ಪಷ್ಟನೆ ನೀಡಿದ್ದರು. ಆ ಬಳಿಕ ಈಗ ಎಲ್ಲಿದ್ದೀರಿ ಎಂದು ಕೇಳಿದೆ. ಅದಕ್ಕೆ ಅವರಿಂದ ಬಂದ ಉತ್ತರ, ಅಪ್ಪ ಅಮ್ಮನ ಹುಡುಕಾಟದಲ್ಲಿದ್ದೇನೆ ಎಂಬುದಾಗಿತ್ತು. ಮೂರನೇ ಪ್ರಶ್ನೆಯಲ್ಲಿ ಮರುಜನ್ಮದ ಬಗ್ಗೆ ಪ್ರಶ್ನೆ ಮಾಡಿದ್ದೆ. ಆಗ ಇನ್ನೂ ಆ ಬಗ್ಗೆ ಯೋಚಿಸಿಲ್ಲ, ಮತ್ತೆ ಹುಟ್ಟಿದರೆ ಅದು ನನ್ನ ಮಗಳ ಹೊಟ್ಟೆಯಲ್ಲಿ ಅಂತ ಹೇಳಿದ್ದಾಗಿ ಸಂದರ್ಶನದಲ್ಲಿ ಗುರೂಜಿ ಹೇಳಿದ್ದಾರೆ. ಈ ಹಿಂದೆ ಕಸ್ತೂರಿ ವಾಹಿನಿಯಲ್ಲಿ ಜನ್ಮಾಂತರ ಕಾರ್ಯಕ್ರಮ ನಡೆಸಿಕೊಡುತ್ತಿದ್ದ ಪುನರ್ಜನ್ಮ ತಜ್ಞ ramachandra guruji ಆಧ್ಯಾತ್ಮಿಕವಾಗಿ ಸಾಧನೆ ಮಾಡಿರುವ ವ್ಯಕ್ತಿಗಳಿಗೆ ಅವರ ಸಾವಾಗುವ ಆರು ತಿಂಗಳ ಮುಂಚೆಯೇ ಮುನ್ಸೂಚನೆ ಸಿಕ್ಕಿರುತ್ತದೆ. ಅದು ಕೆಲವರಿಗೆ ಗೊತ್ತಾಗಬಹುದು, ಗೊತ್ತಾಗದೇ ಇರಬಹುದು. puneeth rajkumar ಅವರಿಗೂ ಅವರ ಸಾವಿನ ಬಗ್ಗೆ ಗೊತ್ತಿದ್ದಿರಬಹುದು. ಅವರು ಅದನ್ನು ಸ್ವೀಕಾರ ಮಾಡಿ ಸುಮ್ಮನಿದ್ದಿರಬಹುದು ಅಥವಾ ಗೊತ್ತಾಗದೇ ಇರಬಹುದು. ನಾನು ಅವರ ಸಾವಿನ ಕಾರಣವನ್ನು ತಿಳಿದುಕೊಳ್ಳಲು ಆತ್ಮದ ಜೊತೆ ಮಾತನಾಡಿದೆ ಎಂದು ramachandra guruji ಅವರು ಹೇಳಿದ್ದಾರೆ. ವೀಕ್ಷಕರೇ, ಹಾಗಾದರೆ ನಿಮಗೂ ಆತ್ಮ ಪರಮಾತ್ಮ ಇದರಲ್ಲಿ ನಂಬಿಕೆ ಇದೆಯೇ ಎಂದು ಕಾಮೆಂಟ್ ಮಾಡಿ ತಿಳಿಸಿ.